ANMR ನ್ಯೂಸ್ಗೆ ಸ್ವಾಗತ. ಕರವೇ ನಾರಾಯಣಗೌಡರ ಬಣದಿಂದ 70ನೇ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮ. ಕರ್ನಾಟಕ ರಕ್ಷಣಾ ವೇದಿಕೆ ನಾರಾಯಣಗೌಡರ ಬಣದ ವತಿಯಿಂದ ಚಿಂತಾಮಣಿ ನಗರದ ತಾಲೂಕು ಕಚೇರಿ ಮುಂಭಾಗದಲ್ಲಿರುವ ಕನ್ನಡದ ಧ್ವಜಸ್ತಂಭದಲ್ಲಿ ಧ್ವಜಾರೋಹಣ ನೆರವೇರಿಸಿ ಸಿಹಿ ಹಂಚುವುದರ ಮೂಲಕ 70ನೇ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮವನ್ನು ಆಚರಿಸಲಾಯಿತು. ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿ ಮಾತನಾಡಿದ ಕರವೇ ಜಿಲ್ಲಾಧ್ಯಕ್ಷ ಎಂ.ಆರ್. ಲೋಕೇಶ್ ರವರು, ನಾಡು, ನುಡಿ, ನೆಲ, ಜಲ, ಭಾಷೆ ಮತ್ತು ಕಲೆ, ಸಂಸ್ಕೃತಿ ಬಗ್ಗೆ ಅನೇಕ ವಿಚಾರಗಳನ್ನು ಪ್ರಸ್ತಾಪಿಸಿ, ಹರಿದು ಹಂಚಿ ಹೋಗಿದ್ದ ನಾಡನ್ನು ಏಕೀಕರಣದ ಮೂಲಕ ಕನ್ನಡಿಗರನ್ನು ಒಟ್ಟುಗೂಡಿಸಿದ ಮಹಾನ್ ಚೇತನವನ್ನು ನೆನಪಿಸಿಕೊಂಡು, ಚಳುವಳಿ ಮೂಲಕ ಅನೇಕ ಹೋರಾಟಗಳನ್ನು ಮಾಡಿ ಮೈಸೂರು ರಾಜ್ಯ ಆಯಿತು. ನಂತರ 1973ರಲ್ಲಿ ಕರ್ನಾಟಕ ಎಂದು ನಾಮಕರಣ ಆಯಿತು. ಅಲ್ಲಿಂದ ಇಲ್ಲಿ ತನಕ ಪ್ರತಿ ವರ್ಷ ನಾವು ನವೆಂಬರ್ 1ರಂದು ರಾಜ್ಯದ ಉದ್ದಗಲಕ್ಕೂ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮ ಆಚರಣೆ ಮಾಡುತ್ತಿರುವುದಾಗಿ ಹೇಳಿದರು. ನಾಡು ಏಕೀಕರಣವಾಗಿದ್ದು, ಭಾಷೆ ಆಧಾರಿತ ಮೇಲೆ ಭಾಷೆಗಳನ್ನು ವಿಂಗಡಣೆ ಮಾಡಿ ರಾಜ್ಯವನ್ನು ವಿಂಗಡಣೆ ಮಾಡುವಂಥ ಕಾರ್ಯಕ್ರಮವನ್ನು ಈಗಾಗಲೇ ಮಾಡಿ 69 ವರ್ಷ ಕಳೆದು 70ನೇ ವರ್ಷಕ್ಕೆ ಕಾಲಿಟ್ಟಿದ್ದೇವೆ ಎಂದರು. ಕನ್ನಡಿಗರ ಕೆಲಸಗಳನ್ನು ಕಸಿರುವವರು ಯಾರು ಇದ್ದಾರೆ, ಅವರ ಜೊತೆ ಕನ್ನಡದಲ್ಲಿ ಕಡ್ಡಾಯವಾಗಿ ಮಾತನಾಡೋದು ಆಗಬೇಕು ಎಂದರು. ಭಾಷೆಯನ್ನು ಎಲ್ಲಿ ನೆಲವನ್ಸತ್ತಾದರೆ ನಮ್ಮ ಕನ್ನಡ ಭಾಷೆ ಅಸ್ತಿತ್ವ ಕಳೆದುಕೊಳ್ಳುವುದರಲ್ಲಿ ಯಾವುದೇ ಸಂದೇಹವಿಲ್ಲ ಎಂದರು. ಕಾರ್ಯಕ್ರಮದಲ್ಲಿ ಕರವೇ ತಾಲೂಕು ಅಧ್ಯಕ್ಷರಾದ ವಿ.ಎ. ನಾರಾಯಣಸ್ವಾಮಿ, ನಗರಾಧ್ಯಕ್ಷ ಶಬೀರ್ ಅಹ್ಮದ್, ಟಿ.ವಿ. ಮಂಜುನಾಥ್, ಚೊಕ್ಕಳ್ಳಿ ದೇವರಾಜ್, ನಾಗರಾಜ್, ಅಮರ್ನಾಥ್, ಮಂಜುನಾಥ್, ನಂದೀಶ್, ಪಿಕಪ್ ಶ್ರೀನಿವಾಸ್, ಅಶೋಕ್, ಅಂಬರೀಶ್, ನಾಗಪ್ಪ, ಮುರಳಿ, ಜಾಕೀರ್ ಹುಸೇನ್, ರೂಪಾ, ದಾದಾಪೀರ್, ಗೋಪಿ ಸೇರಿದಂತೆ ಇನ್ನೂ ಅನೇಕ ಸಂಘಟನೆ ಕಾರ್ಯಕರ್ತರು ಮತ್ತು ಕನ್ನಡಾಭಿಮಾನಿಗಳು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು.
MR Lokesh ಅಣ್ಣವರು ನಾಡಧ್ವಜವನ್ನು ಹಾರಿಸೋದ್ರ ಮೂಲಕ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡಬೇಕಂತ ಲೋಕೇಶ್ ಅವರಲ್ಲಿ ಮನವಿ ಮಾಡ್ತಾರೆ.
ಕನ್ನಡದ ಬಂಧುಗಳೇ, ವಿಶೇಷವಾಗಿ ಕರ್ನಾಟಕ ರಾಜ್ಯೋತ್ಸವ 70ನೇ ಕರ್ನಾಟಕ ರಾಜ್ಯೋತ್ಸವದ ಶುಭಾಶಯಗಳನ್ನು ತಿಳಿಸ್ತಾ, ಏನು ಕರ್ನಾಟಕ ರಕ್ಷಣಾ ವೇದಿಕೆ ಚಿಂತಾಮಣಿ ತಾಲೂಕು ಘಟಕದಿಂದ ಇವತ್ತು ಧ್ವಜಾರೋಹಣವನ್ನು ಮಾಡೋದರ ಮೂಲಕ ಸರಳವಾಗಿ ಸಾರ್ವಜನಿಕರಿಗೆ ಸಿಹಿಯನ್ನು ಹಂಚೋದರ ಮೂಲಕ ಕನ್ನಡ ರಾಜ್ಯೋತ್ಸವದ ಕಾರ್ಯಕ್ರಮವನ್ನು ಆಚರಣೆ ಮಾಡ್ತಿದ್ದೀರಾ. ಈ ಸಂದರ್ಭದಲ್ಲಿ ಹಲವಾರು ಭಾಗಗಳಾಗಿ ಹರಿದು ಹಂಚಿ ಹೋಗಿದ್ದಂಥ ನಾಡನ್ನ ಮಹನೀಯರ ಹೋರಾಟದ ಫಲವಾಗಿ 1956ನೇ ಇಸ್ವಿ ನವೆಂಬರ್ 1ರಂದು ಇಡೀ ಒಕ್ಕೂಟ ಸರ್ಕಾರದ ಭಾರತದಲ್ಲಿ ಎರಡು ರಾಜ್ಯಗಳನ್ನ ರಚನೆ ಮಾಡಿದಂಥದ್ದು ನವೆಂಬರ್ 1ನೇ ತಾರೀಕು. ಒಂದು ಕರ್ನಾಟಕ, ಎರಡನೇದು ಕೇರಳ. ಕರ್ನಾಟಕ ಮತ್ತು ಕೇರಳದಲ್ಲಿ ಮಾತ್ರ ಇವತ್ತಿನ ದಿನ ರಾಜ್ಯ ರಚನೆ ಆದಂಥ ಸಂದರ್ಭಕ್ಕೆ ವಿಶೇಷವಾಗಿ ಹಬ್ಬವನ್ನು ಆಚರಣೆಯನ್ನ ನಾವೆಲ್ಲರೂ ಸಹ ಮಾಡ್ತಾ ಇದ್ದೀವಿ. ಈ ಸಂದರ್ಭದಲ್ಲಿ ನಾಡಿನ ಏಕೀಕರಣಕ್ಕಾಗಿ ಹೋರಾಟಗಳನ್ನ ಮಾಡಿದಂಥ ಆಲೂರು ವೆಂಕಟರಾಯರಿಂದ, ಮಂಡ್ಯ ರಾಮಮೂರ್ತಿ ಅವರಿಂದ, ನಮ್ಮ ರಂಜಾನ್ ಸಾಬ್ರವರೆಗೂ ಎಲ್ಲರನ್ನ ಈ ಸಂದರ್ಭದಲ್ಲಿ ನಾವು ಸ್ಮರಿಸ್ತಾ, ಅವರ ಹೋರಾಟದ ಫಲ ಇವತ್ತು ನಾಡು ಏಕೀಕರಣ ಆಗಿ, ಕರ್ನಾಟಕ ಆಗಿ, ಕನ್ನಡ, ಕನ್ನಡಿಗ, ಕರ್ನಾಟಕದ ಸಮಗ್ರ ಅಭಿವೃದ್ಧಿಗೆ ಸಮಗ್ರವಾಗಿ ಹೋರಾಟವನ್ನ ಮಾಡ್ತಾ ಬರ್ತಾ ಇರುವಂತ ಕರ್ನಾಟಕ ರಕ್ಷಣಾ ವೇದಿಕೆ ನಾಡಿನ ಪ್ರತಿ ಜಿಲ್ಲೆ, ತಾಲೂಕು, ಗ್ರಾಮ ಮಟ್ಟದಲ್ಲೂ ಸಹ ಚಟುವಟಿಕೆಯನ್ನ ಮಾಡ್ತಾ ಬರ್ತಾ ಇದೆ. ಅಷ್ಟಾದರೂ ಸಹ ಹೊರ ರಾಜ್ಯಗಳಿಂದ ವಲಸೆ ಬರುವಂತ ಜನರಿಂದ ನಮ್ಮ ನಾಡಲ್ಲಿ ಕನ್ನಡ ಭಾಷೆಗೆ ಹಿನ್ನಡೆ ಅನುಭವಿಸುವಂತ ಪರಿಸ್ಥಿತಿ ನಮ್ಮೆಲ್ಲರಿಗೂ ಬಂದಿದೆ. ಇವತ್ತೇನು ರಾಜ್ಯೋತ್ಸವವನ್ನ, 70ನೇ ರಾಜ್ಯೋತ್ಸವವನ್ನು ಆಚರಣೆ ಮಾಡ್ತಾ ಇದ್ದೀವಿ. ನಾವೆಲ್ಲರೂ ಸಹ ಪಣ ತೊಡಬೇಕಾಗಿರುವಂತದ್ದು ಇಷ್ಟೇ, ಹೊರ ರಾಜ್ಯದಿಂದ ಬರುವಂತ ಜನಕ್ಕೆ ಕಡ್ಡಾಯವಾಗಿ ಕನ್ನಡದಲ್ಲಿ ಮಾತಾಡಿ ಅವ್ರಿಗೂ ಸಹ ಕನ್ನಡ ಭಾಷೆಯನ್ನ ಕಲಿಸುವಂಥದ್ದು ನಾವು ಮಾಡಬೇಕು. ಅದು ಬಹುಮುಖ್ಯವಾಗಿ ಈಗ ಆಗ್ಬೇಕಾಗಿದೆ. ಕನ್ನಡ ಭಾಷೆಯನ್ನ ಕಲೀದೇ ಹೋದ್ರೆ ಹೊರ ರಾಜ್ಯದಿಂದ ಬಂದಂತವರಿಗೆ ಇಲ್ಲಿ ಜೀವನ ಮಾಡ್ಲಿಕ್ಕೆ ಆಗಲ್ಲ ಅನ್ನುವಂಥ ಒಂದು ಅನಿವಾರ್ಯತೆಯನ್ನ ನಾವೆಲ್ಲರೂ ಸೇರಿ ಸೃಷ್ಟಿ ಮಾಡಬೇಕಾಗಿದೆ. ಇಲ್ಲದೆ ಹೋದ್ರೆ ಇವತ್ತು ನೀವೆಲ್ಲರೂ ಸಹ ಗಮನಿಸ್ಬೋದು, ಗಾರೆ ಕೆಲಸದಿಂದ, ಬಡಗಿ ಕೆಲಸದಿಂದ, POP ಕೆಲಸ ಮಾಡುವಂತವರಿಂದ, ಕಟಿಂಗ್ ಕೆಲಸ, ಶೇವಿಂಗ್ ಶಾಪ್ ನಡೆಸುವಂತವರು ಸಹ ಹೊರ ರಾಜ್ಯಗಳಿಂದ ಬಂದು ಇಲ್ಲಿ ಮಾಡ್ತಾ ಇದ್ದಾರೆ. ಇಲ್ಲಿ ಕನ್ನಡಿಗರ ಬದುಕನ್ನ, ಕನ್ನಡಿಗರ ಜೀವನವನ್ನ ಕಿತ್ಕೊಳ್ಳುವಂತ ಕೆಲಸ ಉತ್ತರ ಭಾರತೀಯರು ಮತ್ತು ಹೊರರಾಜ್ಯದವರು ಮಾಡ್ತಾ ಇರೋದ್ರಿಂದ ಕನ್ನಡಿಗರು ಎಚ್ಚೆತ್ತುಕೊಂಡು ನಮ್ಮ ಬದುಕನ್ನ ನಾವು ಕಟ್ಕೊಳ್ಳಿಕ್ಕೆ ಏನು ಮೂಲ ಆಸರೆ ಆಗಿದೆ, ಅದು ಭಾಷೆನೇ. ಭಾಷೆ ಆಧಾರಿತವಾಗಿ ರಾಜ್ಯ ರಚನೆ ಆಗಿದೆ. ಹಾಗಾಗಿ ನಮ್ಮ ಭಾಷೆಯನ್ನ ಸುಲಲಿತವಾಗಿ, ಸುದೀರ್ಘವಾಗಿ ಎಲ್ಲಿ ಮಾತಾಡಬೇಕು ಅಂತಂದ್ರೂ ಕನ್ನಡವನ್ನೇ ಮಾತಾಡಿ ಎಲ್ಲ ಅನ್ಯ ಭಾಷಿಕರಿಗೆ ಕನ್ನಡ ಕಲಿಸುವಂತ ಒಂದು ಕೆಲಸವನ್ನ ಮಾಡಬೇಕು ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಈ ಒಂದು ಕನ್ನಡ ರಾಜ್ಯೋತ್ಸವದ ಕಾರ್ಯಕ್ರಮದಲ್ಲಿ ಭಾಗಿಯಾದಂಥ ನನ್ನೆಲ್ಲ ಆತ್ಮೀಯ ಕನ್ನಡದ ಬಂಧುಗಳಿಗೆ ಶುಭಾಶಯಗಳನ್ನ ಹೇಳ್ತಾ.